ಸಂಬಂಧಿಸಿದಂತೆ ನಿನ್ನೆ ನೈಟನ್ನೇ ನಾವು ನಾಲ್ಕು ಜನ ಅಕ್ಯೂಸ್ಡ್ ಯಾರ್ಯಾರು ಈ ಕ್ರೈಮ್ನಲ್ಲಿ ಭಾಗಿಯಾಗಿದ್ರು ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ವಿ. ಅದ್ರಲ್ಲಿ ಇಬ್ಬರು ಜನ ಮೇಜರ್ ಇದ್ದಾರೆ ಮತ್ತೆ ಇಬ್ಬರು ಜನ ಮೈನರ್ ಇದ್ದಾರೆ. ಈಗ ಅರೆಸ್ಟ್ ಮಾಡಿದ ನಂತರ ಅವ್ರಿಗೆ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಮತ್ತೆ ಇನ್ವೆಸ್ಟಿಗೇಷನ್ ಮುಂದುವರಿತಾ ಇದೆ. ಮತ್ತೆ ಇವತ್ತಿನ ದಿವಸ ಸ್ಥಳೀಯ ಮುಖಂಡರು, ಸ್ವಲ್ಪ ಜನ ಕಮ್ಯುನಿಟಿ ಲೀಡರ್ಸ್ ಬಂದ್ಬಿಟ್ಟು ಒಂದು ಮೆಮೊರಾಂಡಮ್ ಕೂಡ ಕೊಟ್ಟಿದ್ದಾರೆ. ಈ ತರ ಘಟನೆ ಆಗಿದೆ ಅಂತ ಬಹಳ ಸೀರಿಯಸ್ ಆಗಿ ತಗೋಬೇಕು ಅಂತ ಹೇಳಿ. ಸೊ ಕಮ್ಯುನಿಟಿ ಲೀಡರ್ಸ್ ಕೂಡ ನಾವು ಮನವರಿಕೆ ಮಾಡಿದ್ವಿ.
ಯಾರು BTV madam ಹಿಂದೆ ಬರಕ್ಕೆ ಹೇಳು.
ತಕ್ಷಣ ಪೊಲೀಸ್ ಅವರು ಆಕ್ಷನ್ ತಗೊಂಡಿದ್ದಾರೆ ಮತ್ತೆ ಆರೋಪಿಗಳದ್ದು ಅರೆಸ್ಟ್ ಆಗಿದೆ ಅಂತ ಹೇಳಿ. ಮತ್ತೆ ಅವ್ರು ಸ್ವಲ್ಪ ಲೋಕಲ್ ಕಂಪ್ಲೇಂಟ್ಸ್ ಇತ್ತು, ಹುಡುಗರು ಜಾಸ್ತಿ ತಿರುಗಾಡ್ತಾರೆ, ವೀಲಿ ಮಾಡ್ತಾರೆ, ಮತ್ತೆ ಸ್ವಲ್ಪ ಗಾಂಜಾದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಅದು ಕೂಡ ನಾವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡು ಅವರಿಗೆ ನಾವು ಭರವಸೆ ನೀಡಿದ್ವಿ.
ಕರೆಕ್ಟಾಗಿ ನಿಲ್ಸ್ಕೊಂಡಿದ್ದೆ ಈ ಕಡೆಗೆ.
ಈಗ ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಇಲ್ಲೇ.
ಕೇಸ್ ಯಾವ್ದು ಇದುವರೆಗೆ ಇರೋದು ನಮ್ಮ ಗಮನಕ್ಕೆ ಬಂದಿಲ್ಲ. ಅವ್ರದ್ದು ಎಲ್ಲರೂ ಕೂಡ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾರೆ ಬೇರೆ ಬೇರೆ ಗ್ಯಾರೇಜ್, ಸ್ಥಳೀಯ ಗ್ಯಾರೇಜ್ಗಳಲ್ಲಿ. ಅವರು ಬೇರೆ ಕಡೆ ಎಲ್ಲ ಹೋಗಿದ್ದು ವಾಪಸ್ ಬರ್ಬೇಕಾದ್ರೆ ಈ ತರ ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿ ಅವ್ರಿಗೆ ಅದು ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಚೆಕ್ ಮಾಡ್ತಾ ಇದೀವಿ.
ಕಾರಣ ಸರ್?
ಆಲ್ಕೋಹಾಲ್ ಅಷ್ಟೇ ಅಲ್ಲ, ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅವರು ಡ್ರಗ್ಸ್ ಕನ್ಸ್ಯೂಮ್ ಮಾಡಿರ್ಬೋದು ಅಂತ.
ಮಂಜು ಹಿಂದೆ.
ಸೊ ಅದು ಕೂಡ ನಾವು ಹಾಸ್ಪಿಟಲ್ ಅಲ್ಲಿ ಮೆಡಿಕಲ್ ಟೈಮ್ ಅಲ್ಲಿ ಚೆಕ್ಅಪ್ ಮಾಡ್ತೀವಿ.
ಏನ್ ಕಾರಣ ಆಗುತ್ತೆ ಈ ತರ ಮಾಡಿ?
ಅದು ಆಲ್ಕೋಹಾಲ್ ಪ್ರೂವ್ ಆಗ್ಲಿಕ್ಕೆ ಮೆಡಿಕಲ್ ಆಗ್ಬೇಕು. ಈಗ ಮೆಡಿಕಲ್ ಈಗ ಆಗುತ್ತೆ. ಮೆಡಿಕಲ್ ಆದ್ಮೇಲೆ ನಮ್ಗೆ ಗೊತ್ತಾಗುತ್ತೆ.
ಆರೋಪಿಗಳು ಯಾವ ಉದ್ದೇಶಕ್ಕೆ ಈ ರೀತಿ ಮಾಡಿದ್ರು ಅಂತ? ಉದ್ದೇಶಪೂರ್ವಕವಾಗಿ ಮಾಡಿದ್ರು.
ಅಲ್ಲ, ಉದ್ದೇಶಪೂರ್ವಕ ಅಂದ್ರೆ ಅವ್ರು ಈ ತರ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು ನಾವು ಮಾಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಈಗ ಮತ್ತೆ ಬಂದವರು ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಇಲ್ಲ ಅವರಿಂದ ಯಾರನ್ನೂ ಇರ್ಬೋದು ಅಂತ ಹೇಳಿ. ಆ ತರ ಇದ್ರೆ ಅದು ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.